ಜೆಸಿಐ ಬೆಳ್ತಂಗಡಿ ಮಂಜುಶ್ರೀಯ ಈ ವರ್ಷದ ಕೊನೆಯ ಕಾರ್ಯಕ್ರಮ ಜೆಸಿ ಉತ್ಸವ, ಇದರ ಪತ್ರಿಕಾಗೋಷ್ಠಿ ಸಭೆಯನ್ನ ಸುಸ್ಥಿತಿಗೆ ತರ್ತಾ ಇದ್ದೇನೆ. ಜೆಸಿ ಉತ್ಸವ ಇದರ ಪ್ರಥಮ ಕಾರ್ಯಕ್ರಮವಾಗಿ ನವೆಂಬರ್ 30ರಂದು ಭಾನುವಾರ, ಸ್ಥಳ ಕರ್ನೋಡಿ ಶಾಲಾ ವಠಾರ ಲಾಯಿಲ, ಇಲ್ಲಿ ಬೆಳಿಗ್ಗೆ 9 ಗಂಟೆಗೆ ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾಟ ಹಾಗೂ ತಾಲೂಕು ಮಟ್ಟದ ಪುರುಷರ ಹಾಗೂ ಮಹಿಳೆಯರ ಹಗ್ಗಜಗ್ಗಾಟದ ಪಂದ್ಯಾಟವನ್ನ ಮಾಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಸುಬ್ಬಾಪುರ್ ಮಠ ಪೊಲೀಸ್ ಉಪನಿರೀಕ್ಷಕರು ಬೆಳ್ತಂಗಡಿ ಇವರು ಆಗಮಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಜಯಂತಿ MK, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಲಾಯಿಲ, ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ ಜಯಾನಂದ ಗೌಡ ಪ್ರಜ್ವಲ್ ಇವರು, ಹಾಗೆ ಲಯನ್ ಸುರೇಶ್ ಶೆಟ್ಟಿ ಅಧ್ಯಕ್ಷರು ಹಳೆ ವಿದ್ಯಾರ್ಥಿ ಸಂಘ ಕರ್ನೋಡಿ ಲಾಯಿಲ, ಹಾಗೆ ಶ್ರೀ ಜಗನ್ನಾಥ್ ಎಂ ಮುಖ್ಯೋಪಾಧ್ಯಾಯರು ಕರ್ನೋಡಿ ಶಾಲೆ ಲಾಯಿಲ, ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಶ್ರೀ ರಾಜೇಶ್ ಶೆಟ್ಟಿ ಮಾಲಕರು ಗಣೇಶ್ ಗ್ಯಾರೇಜ್ ಇವರು ಆಗಮಿಸಲಿದ್ದಾರೆ. ವಾಲಿಬಾಲ್ ಪಂದ್ಯಾಟದ ಪ್ರಥಮ ಬಹುಮಾನ 5,000 ಜೊತೆಗೆ ಜೆಸಿಐ ಟ್ರೋಫಿ, ಹಾಗೆ ದ್ವಿತೀಯ ಬಹುಮಾನವನ್ನು 3,000 ಜೆಸಿಐ ಟ್ರೋಫಿ, ತೃತೀಯ 1,200 ಪ್ಲಸ್ ಜೆಸಿಐ ಟ್ರೋಫಿ, ಚತುರ್ಥ ಬಹುಮಾನ 1,000 ಜೆಸಿಐ ಟ್ರೋಫಿಯನ್ನು ನೀಡಲಿಕ್ಕಿದ್ದು, ಈ ವಾಲಿಬಾಲ್ ಪಂದ್ಯಾಟಕ್ಕೆ ಪ್ರವೇಶ ಶುಲ್ಕ 500 ರೂಪಾಯಿಯನ್ನ ಇಟ್ಟಿರ್ತೇವೆ. ಹಾಗೆ ಪುರುಷರ ಹಗ್ಗಜಗ್ಗಾಟದ ಪಂದ್ಯಾಟಕ್ಕೆ ಬಹುಮಾನವಾಗಿ ಪ್ರಥಮ ಬಹುಮಾನ 5,000 ರೂಪಾಯಿ ಪ್ಲಸ್ ಜೆಸಿಐ ಟ್ರೋಫಿ, ದ್ವಿತೀಯ ಬಹುಮಾನ 3,000 ಪ್ಲಸ್ ಜೆಸಿಐ ಟ್ರೋಫಿ, ತೃತೀಯ ಬಹುಮಾನ 1,200 ಪ್ಲಸ್ ಜೆಸಿಐ ಟ್ರೋಫಿ, ಚತುರ್ಥ ಬಹುಮಾನ 1,000 ಪ್ಲಸ್ ಜೆಸಿಐ ಟ್ರೋಫಿ. ಇದಕ್ಕೆ ಸಹ ಪ್ರವೇಶ ಶುಲ್ಕವಾಗಿ 500 ರೂಪಾಯಿಯನ್ನ ಇಟ್ಟಿರ್ತೇವೆ. ಹಾಗೆ ಮಹಿಳೆಯರ ಹಗ್ಗಜಗ್ಗಾಟ ಪ್ರಥಮ ಬಹುಮಾನ 3,000 ಪ್ಲಸ್ ಜೆಸಿಐ ಟ್ರೋಫಿ, ದ್ವಿತೀಯ ಬಹುಮಾನ 2,000 ಪ್ಲಸ್ ಜೆಸಿಐ ಟ್ರೋಫಿ, ತೃತೀಯ ಬಹುಮಾನ 1,000 ಪ್ಲಸ್ ಜೆಸಿಐ ಟ್ರೋಫಿ, ಚತುರ್ಥ ಬಹುಮಾನ 700 ರೂಪಾಯಿ ಪ್ಲಸ್ ಜೆಸಿಐ ಟ್ರೋಫಿಯನ್ನ ಇಟ್ಟಿರ್ತೇವೆ. ಇದಕ್ಕೆ ಪ್ರವೇಶ ಶುಲ್ಕ 300 ರೂಪಾಯಿಯನ್ನ ಇಟ್ಟಿರ್ತೇವೆ. ಡಿಸೆಂಬರ್ 7ನೇ ತಾರೀಕು ಸಾಂಸ್ಕೃತಿಕ ಆರಾಧನೆ ಇದರ ಉದ್ಘಾಟನಾ ಸಮಾರಂಭವನ್ನ ಬೆಳಿಗ್ಗೆ 9 ಗಂಟೆಗೆ ಸಮಾಜ ಮಂದಿರ ಬೈಲೂರಂಗ ಮಂದಿರ ಸಂತೆಕಟ್ಟೆ ಬೆಳ್ತಂಗಡಿ ಇಲ್ಲಿ ಆಯೋಜಿಸಿದ್ದು, ಉದ್ಘಾಟನಾ ಸಮಾರಂಭದ ಉದ್ಘಾಟಕರಾಗಿ ಜೆಸಿ ಸೆನೆಟರ್ ಸಂಪತ್ ಸುವರ್ಣ, ಅಧ್ಯಕ್ಷರು ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಳ್ತಂಗಡಿ ಇವರು, ಮುಖ್ಯ ಅತಿಥಿಗಳಾಗಿ ಜೆಸಿ ಶ್ರೀ ಪ್ರತಾಪ್ ಸಿಂಹ ನಾಯಕ್, ಶಾಸಕರು ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ, ಹಾಗೆ ಶ್ರೀ ಕೆ ಹರೀಶ್ ಕುಮಾರ್, ಅಧ್ಯಕ್ಷರು ಮಂಗಳೂರು ವಿದ್ಯುತ್ ಶಕ್ತಿ ಮಂಡಳಿ, ಹಾಗೆ ಜೆಎಫ್ಎಫ್ ಸಂತೋಷ್ ಶೆಟ್ಟಿ, ವಲಯ ಅಧ್ಯಕ್ಷರು 2026 ವಲಯ 15 ಜೆಸಿಎ ಭಾರತ.
ಹಾಗೆ ಜೆ ಶ್ರೀ ಮೋಹನ್ ಕುಮಾರ್, ಮಾಲಕರು, ಲಕ್ಷ್ಮೀ ಗ್ರೂಪ್, ಉಜಿರೆ. ಇನ್ನೋರ್ವ ಅತಿಥಿಯಾಗಿ ಅಡ್ವೊಕೇಟ್ ಸಂತೋಷ್ ಕುಮಾರ್ ಲಾಯಿಲ, ಜಿಲ್ಲಾ ಕೆಡಿಪಿ ಸದಸ್ಯರು. ಶ್ರೀ ರಾಜೇಶ್ ಶೆಟ್ಟಿ ನವಶಕ್ತಿ, ಉದ್ಯಮಿಗಳು, ಗುರುವಾಯನಕೆರೆ. ಇನ್ನೋರ್ವ ಅತಿಥಿಗಳಾಗಿ ರಾಜೇಶ್ ಹೆಗ್ಡೆ ಬಳಂಜ, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಅಳದಂಗಡಿ. ಹಾಗೆ ಇನ್ನೋರ್ವ ಅತಿಥಿಯಾಗಿ ಜೆಎಫ್ಎಂ ರಂಜಿತ್ HD, ವಲಯ ಉಪಾಧ್ಯಕ್ಷರು, ವಲಯ 15, ಜೆಸಿಎ ಭಾರತ. ಆ ದಿನ ಸಂಜೆ 4 ಗಂಟೆಗೆ ಸಮಾರೋಪ ಕಾರ್ಯಕ್ರಮ ಸಮಾಜ ಮಂದಿರ, ಬಯಲುರಂಗ ಮಂದಿರ, ಬೆಳ್ತಂಗಡಿಯಲ್ಲಿ. ಮುಖ್ಯ ಅತಿಥಿಗಳಾಗಿ ಶ್ರೀ ಹರೀಶ್ ಪೂಂಜಾ, ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಬೆಳ್ತಂಗಡಿ. ಹಾಗೆ ಇನ್ನೋರ್ವ ಅತಿಥಿಯಾಗಿ ಶ್ರೀ ಪೃಥ್ವಿ ಸ್ಥಾನಿಕ, ಮಾನ್ಯ ತಹಶೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಗಳು, ಬೆಳ್ತಂಗಡಿ ಪೊಲೀಸ್ ವಿಭಾಗ. ಇನ್ನೋರ್ವ ಅತಿಥಿಯಾಗಿ ಶ್ರೀ ಸುಮಂತ್ ಕುಮಾರ್ ಜೈನ್, ಅಧ್ಯಕ್ಷರು, ಎಸ್ಎಲ್ ಪದವಿ ಪೂರ್ವ ಕಾಲೇಜು, ಗುರುವಾಯನಕೆರೆ. ಹಾಗೆ ಇನ್ನೋರ್ವ ಅತಿಥಿಯಾಗಿ ಶ್ರೀ ಕೆಎಂ ಜನಾರ್ದನ್, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ರಿಜಿಸ್ಟರ್. ಇನ್ನೋರ್ವ ಅತಿಥಿಯಾಗಿ ಶ್ರೀ ಪದ್ಮರಾಜ್ ಆರ್ ಪೂಜಾರಿ, ಕೋಶಾಧಿಕಾರಿ, ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರ, ಕುದ್ರೋಳಿ. ಇನ್ನೋರ್ವ ಅತಿಥಿಯಾಗಿ ಶ್ರೀ ರಕ್ಷಿತ್ ಶಿವರಾಮ್, ಪ್ರಧಾನ ಕಾರ್ಯದರ್ಶಿ, ಕೆಪಿಸಿಸಿ. ಇನ್ನೋರ್ವ ಅತಿಥಿಯಾಗಿ ರೋಟೇರಿಯನ್ ಅಡ್ವೊಕೇಟ್ ಧನಂಜಯ ರಾವ್, ಹಿರಿಯ ವಕೀಲರು, ಬೆಳ್ತಂಗಡಿ. ಹಾಗೆ ಇನ್ನೋರ್ವ ಅತಿಥಿಯಾಗಿ ಅಡ್ವೊಕೇಟ್ ಅನಿಲ್ ಕುಮಾರ್ you, ಜಿಲ್ಲಾಧ್ಯಕ್ಷರು, ಭಾರತೀಯ ಮಜ್ದೂರ್ ಸಂಘ, ದಕ್ಷಿಣ ಕನ್ನಡ. ಹಾಗೆ ಇನ್ನೋರ್ವ ಅತಿಥಿಯಾಗಿ ರೋಟೇರಿಯನ್ ಪೂರಣ್ ವರ್ಮಾ, ಸಿಇಒ IT ಮತ್ತು ವಸತಿ ನಿಲಯ ಆಡಳಿತ, ಎಸ್ಡಿಎಂ ಎಜುಕೇಶನ್ ಸೊಸೈಟಿ, ಉಜಿರೆ. ಹಾಗೆ ಈ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮದ ನಮ್ಮ ಸಮಾರೋಪ, ಜೆಸಿಐ ಉತ್ಸವದ ಸಮಾರೋಪ ಕಾರ್ಯಕ್ರಮದಲ್ಲಿ ಸಾಧನಶ್ರೀ ಪ್ರಶಸ್ತಿ ಪುರಸ್ಕೃತರು ಶ್ರೀ ಸುಂದರ್ ಸಾಂಸ್ಕೃತಿಕ ವಿಭಾಗದಲ್ಲಿ ಶ್ರೀ ಸುಂದರ್ ಹೆಗ್ಡೆ ವೇಣೂರು, ಕಲಾಪೋಷಕರು ಇವರಿಗೆ, ಕೃಷಿ ವಿಭಾಗದಲ್ಲಿ ಲಯನ್ ಡಾಕ್ಟರ್ ಗೋಪಾಲಕೃಷ್ಣ ಕಾಂಚೋಡು, ಪ್ರಗತಿಪರ ಸಾವಯವ ಕೃಷಿಕರು, ವೈದ್ಯಕೀಯ ವಿಭಾಗದಲ್ಲಿ ಡಾಕ್ಟರ್ ಮುರಳೀಕೃಷ್ಣ ಇರ್ವತ್ತಾಯ, ವೈದ್ಯಾಧಿಕಾರಿ, ಕೃಷ್ಣ ಆಸ್ಪತ್ರೆ, ಕಕ್ಕಿಂಜೆ, ಉದ್ಯಮ ವಿಭಾಗದಲ್ಲಿ ಶ್ರೀ ಅವಿನಾಶ್ ರಾವ್, ಸಿಇಒ ಅಗ್ರಿಲಿಫ್, ನಿಡ್ಲೆ, ಸಮಾಜ ಸೇವಾ ವಿಭಾಗದಲ್ಲಿ ಶ್ರೀ ಪ್ರಕಾಶ್ ಫೆರ್ನಾಂಡಿಸ್, ಶುಶ್ರೂಷಕರು, ಉಜಿರೆ, ಪರಿಸರ ವಿಭಾಗದಲ್ಲಿ ಶ್ರೀ ಅಶೋಕ್ ಕುಮಾರ್ ಲಾಯ್ಲ, ಉರುಗ ರಕ್ಷಕರು, ಬೆಳ್ತಂಗಡಿ. ಹಾಗೆ ಕ್ರೀಡಾ ವಿಭಾಗದಲ್ಲಿ ಕುಮಾರಿ ರಕ್ಷಿತಾ ಜೆ, ರಾಷ್ಟ್ರಮಟ್ಟದ ವಾಲಿಬಾಲ್ ಆಟಗಾರ್ತಿ. ಹಾಗೆ ಇದರೊಂದಿಗೆ ಅತ್ಯುತ್ತಮ ಯುವ ಸಾಧಕ ಪ್ರಶಸ್ತಿಯನ್ನ ನೀಡಲಿಕ್ಕಿದ್ದೇವೆ. Doctor Ankita G Bhat, gynaecologist.
ಬೆನಕ ಆಸ್ಪತ್ರೆ, ಉಜಿರೆ. ಹಾಗೆ ಯುವ ಪ್ರೇರಣಾ ಪ್ರಶಸ್ತಿಯನ್ನ ನೀಡಲಿಕ್ಕಿದ್ದೇವೆ. ಶ್ರೀ ದೀಪಕ್ ಜಿ, ಸ್ಥಾಪಕರು, ರಾಜಕೇಸರಿ ಸೇವಾ ಟ್ರಸ್ಟ್, ರಿಜಿಸ್ಟರ್, ಕರ್ನಾಟಕ. ಹಾಗೆ ನಮ್ಮ ಜೆಸಿ ಉತ್ಸವದ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಗೆ ಯಕ್ಷ ಹಾಸ್ಯ ವೈಭವ, ಯಕ್ಷ ತೆಲಿಕೆ ತಂಡದಿಂದ ಯಕ್ಷ ಯುವರತ್ನ ಧೀರಜ್ ರೈ ಸಂಪಾಜೆ ಇವರ ಸಾರಥ್ಯದಲ್ಲಿ ನಡೀಲಿಕ್ಕಿದೆ. ಹೀಗೆ 9 ಗಂಟೆಯಿಂದ ತಾಲೂಕು ಮಟ್ಟದ ಮುಕ್ತ ಕೇರಂ ಸ್ಪರ್ಧೆ, ಹಾಗೆ ತಾಲೂಕು ಮಟ್ಟದ ಭಾವಗೀತೆ ಸ್ಪರ್ಧೆ, ತಾಲೂಕು ಮಟ್ಟದ ಮುಕ್ತ ಚೆಸ್ ಸ್ಪರ್ಧೆ ಹಾಗೂ ತಾಲೂಕು ಮಟ್ಟದ ಡ್ರಾಯಿಂಗ್ ಸ್ಪರ್ಧೆ ಏಕಕಾಲದಲ್ಲಿ ನಡೀಲಿಕ್ಕಿದೆ. ಹಾಗೆ ಅದರ ಜೊತೆಯಲ್ಲಿ ಜೆಸಿ ಹಾಗೂ ಸ್ಥಳೀಯ ಪ್ರತಿಭೆಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರ್ತದೆ. ಬೆಳಿಗ್ಗೆ 10 ಗಂಟೆಗೆ ಜಿಲ್ಲಾ ಮಟ್ಟದ ಜನಪದ ಸಮೂಹ ಗಾಯನ ಸ್ಪರ್ಧೆ ನಡೀಲಿಕ್ಕಿದೆ. ಇದರೊಂದಿಗೆ ವಿಶೇಷ ಆಕರ್ಷಣೆಯಾಗಿ ಬೆಳಿಗ್ಗೆ 9 ಗಂಟೆಯಿಂದ ಸ್ಟ್ರೀಟ್ ಫುಡ್ ಆಹಾರ ಮೇಳ ಹಾಗೂ ವ್ಯಾಪಾರ ಮಳಿಗೆ ಮತ್ತು ಪ್ರದರ್ಶನ ಮಳಿಗೆ ಇರ್ತದೆ. ಅದರ ಜೊತೆಯಲ್ಲಿ ಸ್ಥಳದಲ್ಲೇ ಭಾವಚಿತ್ರ ಅಥವಾ ವ್ಯಂಗ್ಯಚಿತ್ರ ರಚನೆಯನ್ನ ಖ್ಯಾತ ಚಿತ್ರಕಲಾವಿದ ಕೆ ಪ್ರಕಾಶ್ ಆಚಾರ್ಯ ಇವರಿಂದ ಇರ್ತದೆ. ಸಂಜೆ ಸಮಾರೋಪದ ನಂತರ ರಾಜ್ಯ ಮಟ್ಟದ ಫಿಲ್ಮಿ ಡ್ಯಾನ್ಸ್ ಸ್ಪರ್ಧೆ ಹಾಗೂ ಜಿಲ್ಲಾ ಮಟ್ಟದ ಜೆಸಿ ಸ್ಟಾರ್ ಸಿಂಗರ್ ಸ್ಪರ್ಧೆ ಏಕಕಾಲದಲ್ಲಿ ನಡೀಲಿಕ್ಕಿರ್ತದೆ. ಈ ಎಲ್ಲ ಸ್ಪರ್ಧೆಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳಿದ್ದು ಹಾಗೂ ನಗದು ಬಹುಮಾನ ಇರ್ತದೆ.
ಅದೇ ರೀತಿ ನಮ್ಮ ಮಂಗಳೂರಿನ ಚಿತ್ರಕಲಾವಿದ ಅವರು ಸ್ಪಾಟ್ ಅಲ್ಲೇ ರೇಖಾಚಿತ್ರದಲ್ಲಿ ಅಥವಾ ಕಾರ್ಟೂನ್ ಆರ್ಟ್ ಮೂಲಕ ಆಡಿಯನ್ಸ್ ಬಂದವರ ಆ ಚಿತ್ರಗಳನ್ನ ಅಲ್ಲೇ ಬಿಡಿಸಿ ಸ್ಪಾಟ್ ಅಲ್ಲಿ ಕೊಡುವಂತ ಇದೊಂದು ಕಾರ್ಯಕ್ರಮದ ಎರಡು ವಿಶೇಷತೆಗಳಿರ್ತದೆ. ಬಿಸ್ನೆಸ್ ಸ್ಟಾಲ್ ಇರ್ತದೆ. ಉದಾಹರಣೆಗೆ ಬ್ಯಾಂಕಿನವ್ರದ್ದು, ಸೊಸೈಟಿಗಳದ್ದು, ಅದರ ಜೊತೆ ಸ್ಟ್ರೀಟ್ ಫುಡ್ ಆಹಾರಗಳು, ನಮ್ಮ ಸ್ಥಳೀಯ ಚರ್ಮೂರಿಂದ ಹಿಡಿದು ಬೇರೆ ಬೇರೆ ಚಾಟ್ಸ್ ಅಥವಾ ಪಾವ್ ಭಾಜಿ ಆ ಟೈಪ್ ಇದು ಸ್ಟ್ರೀಟ್ ಫುಡ್ಗಳಿರ್ತದೆ. ಮತ್ತೆ ಬೇರೆ ಉದ್ಯಮಕ್ಕೆ ಸಂಬಂಧಪಟ್ಟಂತ ಸ್ಟಾಲ್ಗಳಿರ್ತದೆ. ಅಲ್ಲಿ ನಾವು ವೆಜ್ಜಿಗೆ ಮಾತ್ರ ಅವಕಾಶ ಮಾಡಿದ್ದೇವೆ. ಮತ್ತೆ ಯಾವುದೇ ಗಾಡಿಗಳು, ವಾಹನಗಳು ಒಳಗೆ ಹೋಗ್ಲಿಕ್ಕಿಲ್ಲ. ಯಾಕೆ ಎಕ್ಸಾಂಪಲ್, ಕೆಲವು ಮಸಾಲೆ ಪುರಿ ಅಂಗಡಿಯವರ ಗಾಡಿ ಇದ್ರೆ ಅವರು ತಂದಿಡ್ಲಿಕ್ಕಿಲ್ಲ. ನಾವು ಕೊಟ್ಟ ಸ್ಟಾಲಲ್ಲೇ ಅವರು ಸ್ಟಾಲ್ ಹಾಕ್ಬೇಕು. ಯಾವುದೇ ಐಸ್ ಕ್ರೀಮ್ ಗಾಡಿಗಳಿಗೂ ಪ್ರವೇಶ ಇಲ್ಲ ಅಂಗಣದ ಒಳಗೆ. SDM ಹಾಲ್ ನ ಓಪನ್ ಸ್ಟೇಜ್ ನ ಒಳಗೆ, ಇದರೊಳಗೆ ಅದು ಕಾಂಪೌಂಡ್ ಒಳಗೆ ನಡೆಯುವಂಥದ್ದು. ಯಾವುದೇ ಐಸ್ ಕ್ರೀಮ್ ಗಾಡಿಗಳಿಗೂ ಅವಕಾಶ ಇಲ್ಲ ಒಳಗೆ. ನಾವು ಹಾಕೊಟ್ಟ ಸ್ಟಾಲಲ್ಲಿ ಅವರು ಹಾಕ್ಬೇಕು.
ತಾಲೂಕು ಮಟ್ಟದ ವಾಲಿಬಾಲ್ ಮುಕ್ತ ಆಗಿರ್ತದೆ, ಯಾವುದೇ ರೊಟೇಷನ್ ಇಲ್ಲ ಅದರಲ್ಲಿ, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಮುಕ್ತ ಪಂದ್ಯಾಟ. ಆದ್ರೆ ಹಗ್ಗ ಜಗ್ಗಾಟಕ್ಕೆ ನಾವು 525 ಕೆಜಿ ಮಿತಿ ಕೊಟ್ಟಿದ್ದೇವೆ. 525 ಒಳಗೆ ಆ ತಂಡ ಇರಬೇಕು. ಮತ್ತೆ ಯಾವುದೇ ಗ್ರಿಪ್ ಇರುವುದಿಲ್ಲ. ಸಿಮೆಂಟಿನ ಒಂದು ಅಂಗಣದಲ್ಲಿ ಸ್ಪರ್ಧೆ ನಡೆಯಲಿಕ್ಕಿದೆ, ಯಾವುದೇ ಗ್ರಿಪ್ಗಳಿಲ್ಲ. 525 ಕೆಜಿ ವಿಭಾಗದಲ್ಲಿ ಎರಡು ಸ್ಪರ್ಧೆಗಳು, ಮಹಿಳೆಯರದು ಮತ್ತೆ ಪುರುಷರದ್ದು ನಡೀಲಿಕ್ಕಿದೆ. ನೋಂದವಣೆ ಮೊದಲೇ 29ರ ಒಳಗೆ ರಾತ್ರಿ ನಮಗೆ ಅವರ ಹೆಸರನ್ನು ನೋಂದಾಯಿಸಬೇಕು. ರಾತ್ರಿ 8 ಗಂಟೆಗೆ ನಾವು ಪಿಕ್ಚರ್ಸ್ ಅನ್ನು ಹಾಕ್ತೇವೆ. ಒಂದು WhatsApp ಗ್ರೂಪ್ ಮಾಡ್ತೇವೆ, ಅವರಿಗೆ ತಿಳಿಸ್ತೇವೆ ಯಾವ ತಂಡ ಪಿಕ್ಚರ್ಸ್ ಆಗಿದೆ ಅಂತ ಹೇಳಿ. ಮತ್ತೆ ಹಗ್ಗ ಜಗ್ಗಾಟದ ಇದರಲ್ಲಿ ಅವರು ಗ್ರಿಪ್ ಶೂಗಳು, ಬಟನ್ ಶೂಗಳು ಹಾಕ್ಲಿಕ್ಕಿಲ್ಲ, ಸ್ಪೋರ್ಟ್ಸ್ ಶೂ ಮಾತ್ರ ಯೂಸ್ ಮಾಡುವಂಥದ್ದು.
8 ವರ್ಷ ಆಗಿದೆ ಜೆಸಿ ಬೆಳ್ತಂಗಡಿ. ಅದರಲ್ಲಿ ಪ್ರಪ್ರಥಮ ಮಹಿಳಾ ಅಧ್ಯಕ್ಷ ಅಂದರೆ ಆಶಾ ಅವರು ಪ್ರಪ್ರಥಮ ಮಹಿಳಾ ಅಧ್ಯಕ್ಷರು. ಇಷ್ಟೊತ್ತನಕ ಎಲ್ಲರೂ ಪುರುಷರ ಅಧ್ಯಕ್ಷರಾಗಿದ್ದರು. ಈ ವರ್ಷ ನಮ್ಮ ವಲಯ 15ರಲ್ಲಿ ಅತ್ಯುತ್ತಮ ವಲಯ ಅಧ್ಯಕ್ಷ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅತ್ಯುತ್ತಮ ರೋಮ್ ಕೂಡ ಅವಾರ್ಡ್ ಕೂಡ ನಮ್ಮ ಜೆಸಿ ಅಧ್ಯಕ್ಷರು ಪಡೆದಿದ್ದಾರೆ. ಅದೊಂದು ವಿಶೇಷ.